ಹಾಯ್ ಎಲ್ರಿಗೂ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಲೈಫ್ ಸ್ಟೈಲ್ ಕನ್ನಡ ವ್ಲಾಗ್ ನಾನು ರಮ್ಯಾ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರೋದು ನಮ್ಮ ಮೈಸೂರಿನಲ್ಲಿ ಸ್ಯಾಂಡ್ ಮ್ಯೂಸಿಯಮನ್ನು ಮಾಡಿದ್ದಾರೆ ಅದೇ ವಿಡಿಯೋನ ನಾನು ಶೇರ್ ಮಾಡ್ಕೋತಾ ಇದ್ದೀನಿ ಇಂಡಿಯಾದಲ್ಲೇ ಮೊದಲ ಸ್ಯಾಂಡ್ ಮ್ಯೂಸಿಯಂ ಅಂತಾನೆ ಹೇಳ್ಬೋದು ಮ್ಯೂಸಿಯಂ ಟೈಮಿಂಗ್ಸ್ ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಆರು ಮೂವತ್ತರವರೆಗೆ ವರೆಗೆ ಇರುತ್ತೆ ಟಿಕೆಟ್ ಪ್ರೈಸ್ ಪರ್ ಪರ್ಸನ್ ಅರವತ್ತು ರೂಪಾಯಿ ತಗೋತಾರೆ ಸ್ಯಾಂಡ್ ಮ್ಯೂಸಿಯಂ ಅನ್ನ ಮಾಡಿರೋದು ಎಂ ಎನ್ ಗೌರಿ ಇವರು ಮಾಸ್ಟರ್ ಆಫ್ ಫೈನ್ ಆರ್ಟ್ಸ್ ಸ್ಕಲ್ಪಚರ್ ಅಲ್ಲಿ ಫೈನ್ ಆರ್ಟ್ ಅನ್ನ ಮಾಡಿದ್ದಾರೆ ಸ್ಯಾಂಡ್ ಮ್ಯೂಸಿಯಂ ಅಲ್ಲಿರೋ ಎಲ್ಲ ಸ್ಕಲ್ಪಚರ್ ಅನ್ನು ಕೂಡ ಸಮುದ್ರದ ಮರಳನ್ನ ಬಳಸಿ ಮಾಡಿರೋದು ಸ್ಯಾಂಡ್ ಮ್ಯೂಸಿಯಂ ದು ಅನ್ನ ಮಾಡೋದಿಕ್ಕೆ ನೂರ ಹದಿನೈದು ಟ್ರಕ್ ಲೋಡ್ ಸ್ಯಾಂಡ್ ಅನ್ನ ಯೂಸ್ ಮಾಡಿಕೊಂಡು ಐದು ತಿಂಗಳ ಟೈಮ್ ಅಲ್ಲಿ ಮಾಡಿರೋದು ಸ್ಯಾಂಡ್ ಮ್ಯೂಸಿಯಂ ಇರೋದು ಚಾಮುಂಡಿ ಬೆಟ್ಟದ ಎಂಟ್ರೆನ್ಸ್ ಆರ್ಚ್ ಗೆ ಹೋಗೋಕು ಮುಂಚೆ ಲೆಫ್ಟ್ ಅಲ್ಲೇ ನಿಮ್ಗೆ ಸ್ಯಾಂಡ್ ಮ್ಯೂಸಿಯಂ ಕಾಣಿಸುತ್ತೆ ನಾವು ಸ್ಯಾಂಡ್ ಮ್ಯೂಸಿಯಂಗೆ ಎಂಟರ್ ಆಗ್ತಾ ಇದ್ದಂಗೆ ದೊಡ್ಡದಾದ ಗಣಪತಿ ದುರ್ಗಾ ದೇವಿ ಮೈಸೂರು ದಸರಾ ಜಂಬೂ ಸವಾರಿ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರನ್ನ ಹಾಗ ಪರಿಸರ ಹಾಗೂ ಪ್ರಾಣಿ ಸಂರಕ್ಷಣೆಯ ಬಗ್ಗೆ ಸ್ಕಲ್ಪ್ಚರ್ಸ್ ಅನ್ನ ಮಾಡಿದ್ದಾರೆ ಇನ್ನು ಅನೇಕ ಸ್ಕಲ್ಪ್ಚರ್ಸ್ ಗಳು ಇದೆ ವಿಡಿಯೋದಲ್ಲಿ ನೋಡ್ತಾ ಹೋಗಿ ಏನೆಲ್ಲ ಮಾಡಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಮಾಡಿದ್ದಾರೆ ಅನ್ನೋದು ಒಂದು ಮುಖ್ಯ ಆದ್ರೆ ಅದನ್ನ ಮೇಂಟೈನ್ ಮಾಡ್ತಾ ಇರೋದು ಅದನ್ನ ಕಾಪಾಡಿಕೊಂಡು ಹೋಗ್ತಾ ಇರೋದು ಇನ್ನೂ ಮುಖ್ಯವಾದ ವಿಷಯ ಅಂತ ಹೇಳ್ಬೋದು ಹಾಗೇನೆ ನಾವು ಸ್ಕಲ್ಪ್ಚರ್ಸ್ ಎಲ್ಲ ನೋಡಿಕೊಂಡು ಹೋದ್ರೆ ಅಲ್ಲಿ ತ್ರೀ ಡಿ ಗ್ಯಾಲರಿ ಕೂಡ ಇದೆ ಅಲ್ಲಿ ಕೂಡ ಫೋಟೋಸ್ ಅನ್ನ ತೆಕ್ಕೋಬಹುದು ಮಕ್ಕಳಿಗೆ ಗೇಮ್ಸ್ ಕೂಡ ಇದೆ ಹಾಗೆ ಫಿಟ್ ಸ್ಪಾ ಕೂಡ ಇದೆ ಹಾಗೆ ಶಾಪಿಂಗ್ ಕೂಡ ಪ್ಲೇಸಸ್ನ ಮಾಡಿಕೊಟ್ಟಿದ್ದಾರೆ ನೋಡ್ತಾ ಹೋಗಿ ಹೇಗೆಲ್ಲ ಇದೆ ಸ್ಯಾಂಡ್ ಮ್ಯೂಸಿಯಂ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ Time is barely on our side I don't wanna waste what's left The storms we chase are leading us The Till I get up, time is barely on our side. I don't wanna waste what's left. The storms we're chasing leading us, and love is all we'll ever trust. Yeah, no, I don't wanna waste what's left. And on we'll go through the wastelands, through the highways, till my shadow turns the sun around Ways, till my shadow turns to sun rays and I'm... ಸ್ಟ್ಯಾಂಡ್ ಮ್ಯೂಸಿಯಂ ಹೇಗೆಲ್ಲ ಇದೆ ಅನ್ನೋದನ್ನ ನೋಡಿಕೊಂಡು ಬಂದಿದೀರಾ ಹಾಗೆ ತ್ರೀ ಡಿ ಗ್ಯಾಲರಿ ಇದೆ ಅಂತ ಹೇಳಿದೆ ಅಲ್ಲಿ ಫೋಟೋಸ್ ಅನ್ನ ತೆಕೊಂಡ್ರೆ ನ್ಯಾಚುರಲ್ ಆಗಿ ಬರುತ್ತೆ ನಾವು ಕೂಡ ಫೋಟೋಸ್ ಅನ್ನ ತೆಕ್ಕೊಂಡ್ವಿ ಹಾಗೆ ಗೆ ಪ್ಲೇಸಸ್ ಅನ್ನ ಶಾಪ್ ಗಳನ್ನ ಅಲ್ಲಿ ಕೂಡ ನಮ್ಗೆ ವುಡನ್ ಟಾಯ್ಸು ಕಲ್ಲಿಂದ ಮಾಡಿರೋ ಕಲಾಕೃತಿಗಳನ್ನ ಸೇಲ್ಗಿಟ್ಟಿದ್ದಾರೆ ಅದನ್ನು ಕೂಡ ನಾವು ಪರ್ಚೇಸ್ ಮಾಡಬಹುದು ಹಾಗೆ ಕ್ಲಾತ್ ಗಳು ಫಿಚ್ ಸ್ಪಾ ಇದೆ ಅಂದ್ರೆ ಮಕ್ಕಳಿಗೆ ಗೇಮ್ ಕೂಡ ಇದೆ ಮಕ್ಕಳನ್ನ ಗೇಮ್ ಎಲ್ಲ ಆಟ ಆಡಿಸ್ಕೊಂಡು ನಾವು ಇದೊಂದು ಹೊರಡ್ಬಹುದು ದಿನದಿಂದ ಟಾಯ್ ನ ಸಿಕ್ಕಿದ್ರಿಂದ ಈ ಟಾಯ್ ಅನ್ನ ತಗೊಂಡ್ವಿ ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನನ್ನ ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ನಾನು ಯಾವ್ದೇ ವಿಡಿಯೋ ಹಾಕಿದ್ರೆ ನೋಟಿಫಿಕೇಶನ್ ಬರುತ್ತೆ ನನ್ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಖುಷಿ ಖುಷಿಯಾಗಿರಿ ನಮಸ್ಕಾರ